ಂತಹ ಪ್ರಯತ್ನ ಫಸ್ಟ್ ಲುಕ್ ಟೀಸರ್ ನೀವೇ ಬಿಡುಗಡೆ ಮಾಡಬೇಕು ಅನ್ನೋದು ನಮ್ಮ ಇಡೀ ತಂಡದ ಆಸೆ ಆಶಯ ಕೂಡ ಆಗಿತ್ತು ಹಾಗಾಗಿ ಇದೀಗ ನಿಮ್ಮ ಕಡೆಯಿಂದ ನಮ್ಮ ಸಿನಿಮಾದ ಫಸ್ಟ್ ಲುಕ್ ಟೀಸರ್ ರಿಲೀಸ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾರೆ ಪ್ರೀತಿಯ ಜವಾಬ್ದಾರಿ ಆತ್ಮೀಯತೆಯ ಜವಾಬ್ದಾರಿ ಯಾಕಂತಂದರೆ ಈ ಥರದ ಒಂದು ದೊಡ್ಡ ಕೆಲಸವನ್ನು ನಮ್ಮವ್ರು ಮಾಡಲಿ ನನ್ನವ್ರು ಮಾಡಲಿ ಅನ್ನೋವಂಥದ್ದು ಭಾವನೆ ಅವ್ರಿಗೆ ಇರೋದರಿಂದ ಇವತ್ತು ಶರಣ್ ಇಲ್ಲಿ ತನಕ ಬಂದು ನಿಂತ್ಕೊಳ್ಳೋದಕ್ಕೆ ಸಾಧ್ಯವಾಗಿದೆ ಇದನ್ನುವೆಲ್ಲರೂ ಕೊಟ್ಟಿರುವಂಥ ಪ್ರೀತಿ ವಿಶ್ವಾಸ ಅದು ಈ ವಿಶ್ವಾಸಕ್ಕೆ ಇನ್ನೂ ಹೆಚ್ಚು ಹೆಚ್ಚು ದುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ ಯಾವಾಗಲೂ ಕೂಡ ಭಾಳಷ್ಟು ಈ ಥರದ ಮೊದ ಮೊದಲುಗಳು ಇದಾವಲ್ಲ ಇದು ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬ ಚೆಂದ ಸಾಕೊಂಡು ಬಂದಿದೆ ಈ ಜರ್ನಿ ಯಾವತ್ತೋ ಒಂದು ಯಾವತ್ತೋ ಒಂದು ದಿವಸ ಮೊದಲಾಗಿರೋದಕ್ಕೆ ಶರಣಿನಿಲ್ ತನಕ ನಿಂತ್ಕೊಂಡಿರ್ತಾನೆ ಚಿಕ್ಕಂಡವ್ರು ಮೊದಲನೆಯ ತಮ್ಮ ಪ್ರಯತ್ನದಲ್ಲೇ ಗೆದ್ದಿರುವಂಥದ್ದು ಯಾಕೆ ಮೊದಲು ಮೊದಲು ಅಂತ ಹೇಳ್ತಾ ಇದ್ದೀನಿ ಅಂದರೆ ನನಗೆ ಗೊತ್ತಿರೋ ಹಾಗೆ ಟೈಟಲ್ ಟೀಸರನ್ನು ಲಾಂಚ್ ಮಾಡೋ ಒಂದು ಈವೆಂಟು ನನಗೂ ಗೊತ್ತಿರೋ ಹಾಗೆ ಮೊದಲನೇ ಸಲ ಕನ್ನಡದಲ್ಲಿ ಅದು ಜೋಡೆತ್ತು ಸಿನಿಮಾದ ಮುಖಾಂತರ ಆ ಮೊದಲು ಆಗ್ತಾ ಇದೆ ಅನ್ನುವಂಥದ್ದು ಇದೆ ಗೊತ್ತಾ ಇನ್ನೂ ಒಂದಿಷ್ಟು ಮೊದಲುಗಳನ್ನು ಈ ಸಿನಿಮಾ ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡಿದೆ ಅಂತ ಅನ್ನೋದಕ್ಕೆ ಸಾಕ್ಷಿ ಇದು ಈ ಒಂದು ಟೈಟಲ್ ಟೀಸರನ್ನು ಲಾಂಚ್ ಮಾಡೋವಂಥ ಮೊಟ್ಟ ಮೊದಲಿಗೂ ನಾನೇ ಆಗ್ತೀನಿ ಅವಾಗ ಈ ಥರದ ಮೊದಲಿಗೆ ಸಾಕ್ಷಿ ಆಗಿರುವಂಥ ಜೋಡೆತ್ತು ಸಿನಿಮಾದ ಟೀಚರ್ ಟೀಸರನ್ನು ಲಾಂಚ್ ಮಾಡುವಂಥ ಸಮಯ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಏನೋ ಸೀರಿಯಸ್ ಆಗಿ ಗೂಳಿ ಜೊತೆ ಕಾಳಾಗ ಆಗುತ್ತೆ ಅಂದ್ರೆ ಹಂಗೆ ವಾಪಸ್ ಬಂದ್ಬಿಟ್ರು ಟೀಸರ್ ಹೇಗಿತ್ತು ಹೇಗೆ ಹೇಗೆ ಅನ್ನಿಸ್ತು ಈ ಹೊಸ ಪ್ರಯತ್ನ ಚಿಕನ್ ಸರ್ ದಯವಿಟ್ಟು ಹಂಗೆ ಒಂದು ದಯವಿಟ್ಟು ಜೋಬಾಗಿ ಜೋಬಾಗಿ ಇಟ್ಕೊಂಡಿದ್ದಾರೆ ಈ ಮುಹೂರ್ತದ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಕೊಡ್ತೇನೆ ಈ ಚಿತ್ರನೂ ಕೂಡ ಚೆನ್ನಾಗಿ ಮೂಡಿ ಬರಲಿ ಜನಗಳ ಮನ್ನಣೆಯನ್ನು ಪಡೆದು ಯಶಸ್ಸು ಈ ಚಿತ್ರಕ್ಕೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೇನೆ ಇದೀಗ ಮಾನ್ಯ ಸಚಿವರಿಗೆ ನಮ್ಮ ಜೋಡೆಂದು ಚಿತ್ರತಂಡದ ಪರವಾಗಿ ನಮ್ಮ ನಿರ್ಮಾಪಕರಾಗಿರುವಂತಹ ಕಟ್ಟಿಗೇನಹಳ್ಳಿ ಸೋಮಶೇಖರ್ ಅವರ ಪರವಾಗಿ ಒಂದು ಪ್ರೀತಿಪೂರ್ವಕ ಸನ್ಮಾನವನ್ನು ನೆರವೇರಿಸುವಂತಹ ಸಮಯ ಹಾಗೆ ಬಂದಿದ್ರು ಬೈರೇಗೌಡ ಸರ್ ನಾನು ಥ್ಯಾಂಕ್ಸ್ ಹೇಳ್ತಾ ಮತ್ತೊಂದು ಥ್ಯಾಂಕ್ಸ್ ಇಷ್ಟಪಡ್ತೀನಿ ಅತ್ಯಂತ ಪ್ರೀತಿಸುವಂತ ನನ್ನ ಮಾಧ್ಯಮದವರು ಪರವಾಗಿಲ್ಲ ಮಹೇಶ್ ಅವ್ರ ಕಾರ್ಯಕ್ರಮ ಸರ್ ಕಾರ್ಯಕ್ರಮ ಬಂದೇ ಬರ್ತೀವಿ ಚಿಕಣ್ಣ ಸರ್ ಎಲ್ಲರೂ ಮೇಲೆ ಒಂದು ಲಭ್ಯ ಇದೆ ಅಷ್ಟು ದೂರದಿಂದ ಬಂದು ನಮ್ಮನ್ನ ಹಾರೈಸಿ ಹಾರೈಸಿ ಹಾಶಿ ಎಲ್ಲ ಮಾಧ್ಯಮದವರಿಗೆ ಶ್ರದ್ಧಾ ಕೋಟಿ ಧನ್ಯವಾದಗಳು ಹಾಗೆ ಸಿನಿಮಾ ಬಗ್ಗೆ ಮಾತಾಡೋಕೆ ಮುಂಚೆ ನನಗೆ ಅವಕಾಶ ಕೊಟ್ಟಂತ ಅಂತ ಸೋಮ ಚಿಕ್ಕದವ್ರಿಗೆ ನಾನು ಯಾವಾಗಲೂ ರೆಡಿ ಅವಕಾಶ ಕೊಡೋದು ದೊಡ್ಡದು ನಾನು ಯಾವಾಗ ಹೇಳ್ತೀನಿ ನಮ್ಮ ತಂದೆ ನೋವು ಚಿಕ್ಕಪ್ಪನೋ ಯಾರಾಗಿದ್ರೆ ನಾನೊಂದು ಬಿಸ್ನೆಸ್ ಮಾಡ್ತಿದ್ರು ಒಂದು ಐದು ಲಕ್ಷ ರೂಪಾಯಿ ಬಂಡವಾಳ ಹಾಕ್ತಿದ್ರೆ ನಾವು ನೂರು ಕ್ವಶನ್ ಕೇಳ್ತಾರೆ ನಾವು ಹಾಕೋ ಒಂದು ವೈಟ್ ಪೇಪರ್ ಮೇಲೆ ಆ ದಿಜಾ ಇರುತ್ತೋ ಸುಳ್ಳು ಇರುತ್ತೋ ಅದ್ರ ಮೇಲೆ ಹತ್ತಾರು ಕೋಟಿ ಅಂತ ಒಬ್ಬ ನಿರ್ಮಾಪಕ ತಂದೆ ಕ್ಷಮಾನ ಅವ್ರಿಗೆ ನಾನು ಯಾವಾಗ್ಲಿಂದ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಚಿರಋಣಿ ಆಗಿದ್ದೀನಿ ಥ್ಯಾಂಕ್ ಯು ಸರ್ ಅವಕಾಶ ಕೊಟ್ಟಿದ್ದಕ್ಕೆ ಹಾಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನಿರ್ದೇಶಕರೇ ಬನ್ನಿ ನನಗೊಂದು ನಿರ್ದೇಶನ ಮಾಡಿ ಒಂದು ಜೊತೆಲಿ ಒಂದು ಕಾಂಬಿನೇಷನ್ ವರ್ಕ್ ಕೆಲಸ ಮಾಡಬೇಕು ಅಂತ ಎಷ್ಟೋ ಸಲ ನಾವು ಉಪಾಧ್ಯಕ್ಷ ಟೈಮಲ್ಲಿ ಸರ್ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಒಂದಿನ ನನಗೆ ಕಾಲ್ ಬಂತು ಸರ್ ಕಡೆಯಿಂದ ಬನ್ನಿ ಒಂದು ಕತೆ ಬಂದಿದೆ ಮಹೇಶ್ ಅವ್ರದ್ದು ಕತೆ ಕೂತು ಒಂದು ಕ ಕತೆ ಕೇಳಿ ನಿರ್ದೇಶನ ಮಾಡಬೇಕು ಅಂತ ಕೇಳಿದಾಗ ಚಿಕನ ಸರ್ ಕರೆದ ಕತೆ ನಿಜವಾಗ್ಲೂ ಬಹಳ ದೊಡ್ಡ ವಿಶ್ವಾಸ ಬಂತು ಥ್ಯಾಂಕ್ ಯು ಸರ್ ಚಿಕಣ್ಣ ಸರ್ ನನಗೊಂದು ನಿಮ್ಮ ಜೊತೆ ಕೆಲಸ ಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಮ್ಮ ಋಣಿಯಾಗಿರ್ತೀನಿ ಸರ್ ಹಾಗೆ ಯಾವಾಗ ಸುಧಾಕರ್ ಸರ್ ಹೇಳ್ತಾ ಇದೆ ಕಾಟೆರೆ ಟೈಮ್ ಅಲ್ಲಿ ರಾಬರ್ಟ್ ಟೈಮ್ ಅಲ್ಲಿ ಹಲವಾರು ಸಂದರ್ಭದಲ್ಲಿ ಸರ್ ಪ್ಯಾಶನೇಟ್ ನಿಮ್ಮ ಜೊತೆ ಯಾವ್ದು ಸಿನಿಮಾ ಮಾಡಬೇಕು ಅಂತ ಹಲವಾರು ಸಂದರ್ಭದಲ್ಲಿ ಸಿಕ್ತಾಗ ಬಿಸಿ ಇರ್ತಿದ್ರು ಅವರು ನನ್ನ ಜೊತೆ ಕಾಮ್ಯುನಿಕೇಶನ್ ಮಾಡೋಕ್ಕಾಗಲಿಲ್ಲ ಬಟ್ ಇವತ್ತು ಅವ್ರ ಜೊತೆ ಕೆಲಸ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ ಥ್ಯಾಂಕ್ ಯು ಸುಧಾಕರ್ ಸರ್ ಹಾಗೆ ನಾನು ಅತ್ಯಂತ ಹೆಚ್ಚು ಇಷ್ಟಪಡುವಂತ ಮ್ಯೂಸಿಕ್ ಡೈರೆಕ್ಟರ್ ಕಲ್ಟ್ ಕ್ಲಾಸಿಕ್ ಆಗ್ಬೋದು ಒಂದು ಆಲ್ಬಮ್ ಅಂದ್ರೆ ಹರಿಕೃಷ್ಣ ಸರ್ ಅಂದ್ರೆ ಫಸ್ಟ್ ವ್ಯೂ ಆಗಬೇಕು ಅನ್ನೋ ವೆಯ್ಟ್ ಮಾಡುವಂಥ ನಾನು ಅವರ ದೊಡ್ಡ ಅಭಿಮಾನಿ ಅವ್ರು ಯಾವುದೇ ಸಿನಿಮಾ ಆಗ್ಬೋದು ಯಾವುದೇ ಲ್ಯಾಂಗ್ವೇಜ್ ಆಗ್ಬೋದು ನಾನು ಅವರ ನಿರ್ದೇಶನಕ್ಕೂ ಕಾಯ್ತೀನಿ ಅವರ ಸಂಗೀತ ನಿರ್ದೇಶನಕ್ಕೆ ಕೈತಾ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ಅಯೋಗ್ಯ ಸಿನಿಮಾದಲ್ಲಿ ಕೊನೆಗಳಿಗೆಲ್ಲ ಆಗಲಿಲ್ಲ ಕರ್ಣ ಅಂತ ಆದ್ರೆ ಅದು ಇದೆ ನನ್ನ ನಾಲ್ಕನೇ ಸಿನಿಮಾದಲ್ಲಿ ಅದು ಹರಿಕೃಷ್ಣ ಸರ್ ಜೊತೆ ನಾನು ಕೆಲಸ ಮಾಡುವಂತ ಅವರ ಸಾಂಗ್ಗಳಲ್ಲಿ ನಾನು ಒಂದು ಭಾಗಿಯಾಗುವಂತ ಅವಕಾಶ ಕೊಟ್ಟಿದ್ದಕ್ಕೆ ಹರಿಕೃಷ್ಣ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಸ್ಪೆಷಲಿ ಟೀಸರ್ ಬಗ್ಗೆ ಅವ್ರ ಒಲವು ಅವ್ರ ಮ್ಯೂಸಿಕ್ ಎಕ್ಸ್ಟ್ರಾಡಿನ ಮಾಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಸರ್ ಎಸ್ಪೆಷಲಿ ಕೆ ಸಿಆರ್ ಸರ್ ನನ್ನ ಮದಗಜ ಅಯೋಗ್ಯ ಟು ಎಲ್ಲಾದ್ರೂ ನನ್ನ ಜೊತೆ ಸಾಥ್ ಕೊಡ್ತಾ ಇದ್ದಾರೆ ನಿರ್ದೇಶಕನ ಕನಸಿಗೆ ಅವರು ಒಂದು ಹಣಿಪಾಯ ಆಗುವಂತ ಒಂದು ಒಳ್ಳೆ ಅವಕಾಶ ಸಿಕ್ಕಿದ್ದಕ್ಕೆ ಒಬ್ಬ ನಾವು ಡೈರೆಕ್ಟರ್ ಜೊತೆ ಕೆಲಸ ಮಾಡೋದು ಇವತ್ತಿನ ಕಷ್ಟ ನಾವು ಎಷ್ಟೇ ಇವೆಂಟ್ ದುಡ್ಡು ಖರ್ಚು ಮಾಡೋದು ಟೆಕ್ನಿಷಿಯನ್ಸ್ ಖರ್ಚು ಮಾಡಿ ರೈಟರ್ ಖರ್ಚು ಮಾಡಿ ಅಂತ ಎಷ್ಟೇ ನಾವು ಬಡ್ಕೊಂಡು ಸುಧಾ ಕೆಲವು ನಿರ್ಮಾಪಕರುಗಳು ಕಿವಿ ಕೊಡೋಲ್ಲ ಅಂತ್ಯದಲ್ಲಿ ನಮ್ಮ ನಿರ್ಮಾಪಕರು ಒಬ್ರಲ್ಲ ಮೂರು ಜನ ಡೈಲೇಟರ್ ಕೊಟ್ಟಿದ್ದಾರೆ ಪರ್ಫೆಕ್ಟ್ ಆಗಿ ಅಂತ ಅದು ಲೆಸೆಂಡ್ ಡೆಲರೇಟರ್ ಈಗಿನ ಟ್ರೆಂಡ್ ಸೃಷ್ಟಿ ಮಾಡ್ತಾ ಇರುವಂತ ಹೊಸ ಆಯಾಮ ಕೊಡ್ತಾ ಇರುವಂತಹ ಮಾಸ್ತಿಯವರಾಗ್ಬೋದು ಹಾಗೆ ರಘು ನೀಡಿವಳಿ ಆಗ್ಬೋದು ರಾಜಶೇಖರ್ ಅವರು ಇವ್ರಗಳ ಜೊತೆ ನಾವು ಕೆಲಸ ಮಾಡ್ತಾ ಇರೋದು ಬಹಳ ಖುಷಿ ಆಗ್ತದೆ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಹಾಗೆ ಮಹಾದೇವರ್ ಆಗ್ಬೋದು ಪ್ರೊಡಕ್ಷನ್ ಮ್ಯಾನೇಜರ್ ಎಕ್ಸಿಕ್ಯೂಟ್ ಪ್ರೊಡ್ಯೂಸರ್ ಆದಂತ ಸುಬು ಸರ್ ಆಗ್ಬೋದು ನಿರ್ದೇಶನ ತಂಡ ಹಾಗೆ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಪ್ರೊಡಕ್ಷನ್ಸ್ ಆಗ್ಬೋದು ಈ ಟೀಚರ್ ದುಡ್ದಂತ ಪ್ರತಿಯೊಬ್ಬರು ಆಗ್ಬೋದು ಕಟ್ಕೆನಳ್ಳಿ ಜನತೆಗೆ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತಾ ನನ್ನ ಒಂದು ಕೊನೆಯದಾಗಿ ಕೇಳ್ಕೊಳ್ಳೋದು ಹೆಂಗೆ ಮೂರು ಸಿನಿಮಾ ಅಯೋಗ್ಯ ಮತಗಜ ಅಯೋಗ್ಯ ಅಯೋಗ್ಯ ಟೋಗ್ಯ ಸಪೋರ್ಟ್ ಮಾಡ್ತಾ ಆ ಸಕ್ಸಸ್ ಜರ್ನಿಲಿ ನೀವೆಲ್ಲ ನನ್ನ ಪಾಲುದಾರ ಕುಟುಂಬ ಆಗಿದ್ದೀರಾ ಜೋಡೆ ಅನ್ನೋ ಸಿನಿಮಾ ನನ್ನ ನಾಲ್ಕನೇ ಸಿನಿಮಾಗೆ ನಿಮ್ಮ ಆಶೀರ್ವಾದ ಬಯಸ್ತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಈಗ ರಘು ನೀಡುವಳ್ಳಿ ಸರ್ ಜೋಡೆ